Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ನವೆಂಬರ್ ಭವಿಷ್ಯವನ್ನು. ಬನ್ನಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ವಿಶೇಷವಾಗಿ ಮಕರ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಹೇಗಿದೆ ಭವಿಷ್ಯ ನಿಮ್ಮದನ್ನು ತಿಳಿದುಕೊಳ್ಳೋಣ. ನೋಡಿ, ಎರಡನೇ ರಾಶಿಯಲ್ಲಿ ರಾಹು, ಮೂರನೇ ರಾಶಿಯಲ್ಲಿ ಶನಿ, ನಾಲ್ಕು ಐದು ಆರನೇ ರಾಶಿಯಲ್ಲಿ ಯಾರೆಲ್ಲ ಗುರು ಒಬ್ಬನು ಏಳನೇ ರಾಶಿಗೆ ಉಚ್ಚವಾಗಿ ಕೂತಿದ್ದಾನೆ, ಮುಂದೆ ರಾಶಿ ನೋಡಲ್ಪಟ್ಟಿದ್ದಾನೆ. ಇದು ಬಹಳ ಒಳ್ಳೆಯ ರೀತಿಯಾದಂಥ ಪರಿವರ್ತನೆ. ಹಾಗೆ ಎಂಟನೇ ರಾಶಿಯಲ್ಲಿ ಕೇತು, ಒಂಬತ್ತನೇ ರಾಶಿಯಲ್ಲಿ ಯಾ ಯಾರೆಲ್ಲ ಹತ್ತನೇ ರಾಶಿಯಲ್ಲಿ ರಾಶಿ ಶುಕ್ರನು ಕೂಡ ಒಳ್ಳೆಯದನ್ನು. ಏಕದಶ ರಾಶಿಯಲ್ಲಿ ರವಿ, ಕುಜ, ಬುಧರೆಲ್ಲ ಏಕದಶ ರಾಶಿಯಲ್ಲಿದ್ದಾರೆ. ಇನ್ನು ಉತ್ತರಾಷಾಢ ನಕ್ಷತ್ರ ಎರಡು ಮೂರು ನಾಲ್ಕನೇ ಪಾದ, ಹಾಗೆ ಶ್ರವಣ ನಕ್ಷತ್ರ ಒಂದು ಎರಡು ಮೂರು ನಾಲ್ಕನೇ ಪಾದ, ಜ್ಯೇಷ್ಠ ನಕ್ಷತ್ರ ಒಂದು ಎರಡನೇ ಪಾದ. ನೀವು ವಿಡಿಯೋ ಮುಗಿಯೋವರೆಗೂ ಕೂಡ ನೀವು ನೋಡ್ತಾ ಇರಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ನಕ್ಷತ್ರ ಪರಿಹಾರಗಳು ಏನಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಇನ್ನು ವಿಶೇಷವಾಗಿ ನೋಡಿ, ನವೆಂಬರ್ ತಿಂಗಳು ಅಂತಂದರೆ ನಮಗೆ ಕಾರ್ತಿಕ ಮಾಸ ಒಂದು ಕಾರ್ತಿಕ ಮಾಸ ಆರಂಭ ಆಗಿದೆ. ಒಂದು ಕೊನೆಯ ಸಮಯ ಮೂರನೇ ತಾರೀಕಿಗೆ ಕಾರ್ತಿಕ ಸೋಮವಾರ ಇದೆ. ಐದನೇ ತಾರೀಕಿಗೆ ಚಂದ್ರ ಜಯಂತಿ ಮತ್ತು ಹುಣ್ಣಿಮೆಯೇ ಕೂಡ ಇದೆ. ಹಾಗೆ ಎಂಟನೇ ತಾರೀಕಿಗೆ ಸಂಕಷ್ಟಹರ ಚತುರ್ಥಿ, ಹಾಗೆ ಹತ್ತನೇ ತಾರೀಕು ಕಾರ್ತಿಕ ಸೋಮವಾರ, ಹದಿನೇಳನೇ ತಾರೀಕಿಗೆ ಸಂಕ್ರಾಂತಿ, ವೃಷಿಕ ಸಂಕ್ರಾಂತಿ, ಇಪ್ಪತ್ತನೇ ತಾರೀಕಿಗೆ ಅಮಾವಾಸ್ಯೆ ಇದೆ. ಇಪ್ಪತ್ತೊಂದನೇ ತಾರೀಕಿನ ಮಾರ್ಗಶಿರ ಮಾಸದ ಆರಂಭ. ಹೀಗೆ ಎಲ್ಲ ಒಂದು ಹಂತದ ಹರಿ ಹಬ್ಬ ಹರಿದಿನಗಳೇ ಇದೆ. ಏನು ಹಬ್ಬ ಹರಿದಿನಗಳಿಗೆ ಏನು ಕಡಿಮೆ ಇಲ್ಲ. ಯಾಕಂದರೆ ಮಕರ ರಾಶಿಯವರಿಗೆ ಏನೋ ಒಂದು ಹಂತಕ್ಕೆ ಚಿಂತೆ, ಟೆನ್ಷನ್ ಇದೆಲ್ಲ ನಿಮಗೆ ಬರ್ತಾ ಇದೆ. ಆದರೂ ಕೂಡ ಎಲ್ಲೋ ಒಂದು ಕಡೆಗೆ ದೈವಾನುಗ್ರಹ ಹೇಳುವಂಥದ್ದು ಬಂದಿದೆ. ಎಷ್ಟೋ ಶ ಸಲ ದೈವಾನುಗ್ರಹ ಹೇತುಕಂ ಎಂಬುದಾಗಿ ಹೇಳಿದ್ದಾರೆ. ಸರ್ವೇಶ್ವರನಂ ಗುರುಹು ಅಂತ ಹೇಳಿದಂತಹ ಜ್ಯೋತಿಷ್ಶಾಸ್ತ್ರದ ಪ್ರವರ್ತಕರು ಋಷಿಗಳು ಎಲ್ಲ ಬಲಕ್ಕೂ ಕೂಡ ಗುರುವಿನ ಆಶೀರ್ವಾದ, ಗುರುವಿನ ಅನುಗ್ರಹ ಬಹಳ ಮುಖ್ಯ ಎಂಬುದಾಗಿ ಹೇಳಿದ್ದಾರೆ. ಅದನ್ನು ನಾವು ಗಮನಿಸಿದ ಹಾಗೆ ಗುರುವಿನ ಬಲ ಅಥವಾ ಗುರುವಿನ ಅನುಗ್ರಹದಿಂದ ಬಹಳ ರೀತಿಯಾದಂತಹ ಬದಲಾವಣೆಗಳನ್ನು, ಪರಿಣಾಮಗಳನ್ನು ನಮ್ಮ ಜೀವನದಲ್ಲಿ ನಾವು ಅನುಭವಿಸುತ್ತೇವೆ ಎಂಬುದನ್ನು ಕೂಡ ತಿಳಿದುಕೊಳ್ಳಬಹುದು. ಅಂದರೆ ಈಗ ನಿಮಗೆ ಬಹಳ ಮುಖ್ಯವಾಗಿ ಈ ತಿಂಗಳಲ್ಲಿ ಗುರುವಿನ ಫಲ ಒಂದು ಒಳ್ಳೆಯ ರೀತಿಯಾಗಿ ಸಿಗುವಂತಹ ಚಾನ್ಸಸ್ ಅನಂತರದಲ್ಲಿ ದಶಮ ಶುಕ್ರನು ಕೂಡ ಬಹಳ ಒಳ್ಳೆಯ ರೀತಿಯಾದಂತಹ ಪರಿವರ್ತನೆಯನ್ನು ರವಿ, ಬುಜ ಬುಧ, ಕುಜರು ಕೂಡ ಒಳ್ಳೆಯ ರೀತಿಯಾದಂತಹ ಬಲಗಳನ್ನು ಕೊಡಬೇಕು. ನೋಡೋಣ ಏನೇನು ಸಾಧ್ಯತೆಗಳಾಗಬಹುದು. ಒಂದನೆಯದಾಗಿ ಆರೋಗ್ಯದ ವಿಷಯದಲ್ಲಿ ಒಂದು ಅಭಿವೃದ್ಧಿ ಆಗುವಂಥ ಸಾಧ್ಯತೆಗಳು, ಆರೋಗ್ಯಕ್ಕೆ ಹೆಚ್ಚಿನದಾದಂತಹ ಲಾಭಾಂಶಗಳು. ತೃತೀಯ ರಾಶಿಯಲ್ಲಿ ಶನಿ ಇದ್ದಾನೆ. ಹಾಗೆಯೇ ಏನೋ ಒಂದು ಮೂಳೆ ನೋವು ಆಗುತ್ತದೆ, ಹೊಟ್ಟೆ ನೋವು ಆಗುತ್ತದೆ, ತಲೆ ಕಿರಿಕಿರಿ, ಹೀಗೆ ಇಂತಹ ಒಂದು ಸಮಸ್ಯೆ ತೊಂದರೆ ಇದ್ದಂತಹ ವ್ಯಕ್ತಿಗಳಿಗೆ ಸಣ್ಣ ಪುಟ್ಟ ರೀತಿಯಾಗಿ ಅಭಿವೃದ್ಧಿಯಾಗುವಂಥ ಸಾಧ್ಯತೆಗಳು ಇದ್ದಾವೆ. ಹಾಗೆ ಎರಡನೆಯದಾಗಿ ವಿವಾಹ ವಿವಾಹಾದಿ ಮಂಗಳ ಕಾರ್ಯಕ್ಕೆ ಪ್ರಯತ್ನವನ್ನು ಜಾಸ್ತಿ ಮಾಡ್ತಾ ಬನ್ನಿ. ಯಾಕಂದರೆ ಸಪ್ತಮದ ಗುರು ಗುರು ರಾಶಿ ನೋಡ್ತಾ ಇದ್ದಾನೆ. ಹಾಗಾಗಿ ವಿವಾಹಾದಿ ಮಂಗಳ ಕಾರ್ಯಕ್ಕೆ ಹೆಚ್ಚಿನದಾಗಿ ಪ್ರಯತ್ನ ಮಾಡ್ತಾ ಬನ್ನಿ. ಎಲ್ಲೋ ಒಂದು ಕಡೆಗೆ ಅಭಿವೃದ್ಧಿ ಆಗುವಂಥದ್ದು, ಎಲ್ಲೋ ಒಂದು ಕಡೆಗೆ ಕೆಲಸ ಕಾರ್ಯಗಳ ನಡುವೆ ಅನುಕೂಲ ಆಗುವಂಥದ್ದು, ಅಥವಾ ಹುಡುಗ ಹುಡುಗಿಗೆ ಮ್ಯಾಚಿಂಗ್ ಕೇಳುವ ಮ್ಯಾಚಿಂಗ್ ಪ್ರಯತ್ನ ಮಾಡುವಂಥದ್ದು, ಅಥವಾ ವಿವಾಹಾದಿ ಮಂಗಳ ಕಾರ್ಯಕ್ಕೆ ಒಂದು ಹಂತ, ಒಂದು ಮೆಟ್ಟಿಲು ಹತ್ತು ಮುಂದೆ ಹೋಗುವುದಂಥದ್ದು. ಎಷ್ಟೋ ಸಲ ನಾವು ಯೋಚನೆ ಮಾಡ್ತಾ ಇರ್ತೇವೆ, ಏನು ಮಾಡಿದರೂ ಆಗ್ತಾ ಇಲ್ಲ ಅಂತ ಹೇಳಿ. ಆದರೆ ಈ ಒಂದು ಸಮಯ ಸಂದರ್ಭಗಳು, ಅವಕಾಶಗಳು ಬಂದಾಗ ಬಹಳ ಮುಖ್ಯವಾಗಿ ಬೇಗನೆ ಆಗಿಬಿಡುತ್ತೆ ಸ್ನೇಹಿತರೆ. ಮದುವೆ ಏನು ನಿಮ್ಮ ಪ್ರಯತ್ನಗಳೇ ಅಲ್ಪ ಪ್ರಯತ್ನಗಳು ಕೂಡ ಬೇಕಾಗುವುದಿಲ್ಲ. ಹಾಗಾಗಿ ಈ ತಿಂಗಳಲ್ಲಿ ವಿವಾಹಾದಿ ಮಂಗಳ ಕಾರ್ಯಕ್ಕೆ ಜಾಸ್ತಿ ಪ್ರಯತ್ನವನ್ನು ಮಾಡ್ತಾ ಬನ್ನಿ. ಹಾಗೆ ಎರಡನೆಯದಾಗಿ ಬಹಳ ಮುಖ್ಯವಾಗಿ ಗಮನಿಸುವಂಥದ್ದು ವಿದ್ಯಾರ್ಥಿಗಳ ಜೀವನದಲ್ಲಿ ಹೆಚ್ಚಿನಾದಂತಹ ಅಭಿವೃದ್ಧಿ. ಯಾರ್ಯಾರು ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಲ್ಲ ಅಂಥವರಿಗೆ ಹೆಚ್ಚಿನಾದಂತಹ ದೃಢವಾದಂಥ ಮನಸ್ಸು ಬರುವಂಥದ್ದು. ನೀವು ಇಂತಹ ಸಾಧನೆ ಮಾಡಬೇಕು ಅಂತ ನಿಮ್ಮ ಮನಸ್ಸಿಗೆ ಅನಿಸುವಂಥದ್ದು, ಎಲ್ಲೋ ಒಂದು ಕಡೆ ಕೆಲಸ ಕಾರ್ಯಕ್ಕೆ ಹೋಗುವಂಥದ್ದು, ಹೀಗೆಲ್ಲ ಆಗುತ್ತೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಚೆನ್ನಾಗಿ ಅಂತ ಚೆನ್ನಾಗಿದೆ ಅಂತ ಹೇಳಬಹುದು. ಅನಂತರದಲ್ಲಿ ಕುಟುಂಬದಲ್ಲಿ ಏನು ಹೇಳ್ತೇವೆ ಅಂತಂದರೆ, ಕುಟುಂಬದಲ್ಲಿ ಸಣ್ಣ ಪುಟ್ಟ ಕಿರಿಕಿರಿ, ಚಿಂತೆ ಇತ್ಯಾದಿ ಸ್ವಲ್ಪ ಪರಿಹಾರ ಆಗುವಂಥ ಸಾಧ್ಯತೆಗಳಿದ್ದಾವೆ. ಕುಟುಂಬದ ಅಭಿವೃದ್ಧಿ ಕಡೆಗೆ ನೀವು ಹೋಗುವಂಥ ಸಾಧ್ಯತೆ ಕೂಡ ಸಾಧ್ಯತೆಗಳು ಕೂಡ ಇದ್ದಾವೆ. ಇನ್ನು ತೃತೀಯ ರಾಶಿಯಿಂದ ಶನೀಶ್ವರನನ್ನು ಯೋಚನೆ ಮಾಡುತ್ತಾ ಹೋದರೆ ಶನಿಯು ಒಂದು ಹಂತಕ್ಕೆ ಲಾಭಾಂಶಗಳನ್ನು ಕೊಡುತ್ತಾನೆ, ವಾಹನಾದಿಗಳಲ್ಲಿ ಬದಲಾವಣೆಗಳನ್ನು ಕೊಡುತ್ತಾನೆ. ಯಾವುದೋ ವಾಹನ ತೆಗೆದುಕೊಂಡಿಲ್ಲ, ವಾಹನದ ಬಗ್ಗೆ ಚಿಂತೆ ಇದ್ದರೆ ವಾಹನಾದಿಗಳಲ್ಲಿ ಹೆಚ್ಚಿನಾದಂತಹ ಅಭಿವೃದ್ಧಿಯನ್ನು ಕೂಡ ಶನೀಶ್ವರ ನೀಡುತ್ತಾನೆ. ಮತ್ತು ಎಲ್ಲೋ ಒಂದು ಕಡೆಗೆ ಧೈರ್ಯ ಬಹಳ ಮುಖ್ಯವಾಗಿ ಗಮನಿಸುವಂಥದ್ದು. ರಾಶಾಧಿಪತಿ ತೃತೀಯದಲ್ಲಿ ಇದ್ದಾನೆ, ಧೈರ್ಯವನ್ನು ಕೊಡ್ತಾ ಇದ್ದಾನೆ. ತಕ್ಕ ಮಟ್ಟಿಗೆ ಹಣಕಾಸು ಕೂಡ ಎಲ್ಲೋ ಒಂದು ಬೇರೆ ಬಿಸ್ನೆಸ್ಸನ್ನು ಶುರು ಮಾಡುವಂಥದ್ದು ಅಥವಾ ಒಂದು ಒಳ್ಳೆಯ ಕೆಲಸ ಕಾರ್ಯಗಳಲ್ಲಿ ಮೇಲಕ್ಕೆ ಹೋಗುವಂಥದ್ದು, ಏನೋ ಒಂದು ಒಳ್ಳೆಯ ಚಿಂತನೆಗಳು ಬರ್ತಾ ಇದೆ ನಿಮಗೆ. ಅಂದರೆ ಹೋಲಿಸಿದರೆ ಅಂದರೆ ಹೋಲಿಸಿದರೆ ಹೋಲಿಸ್ತಾ ಹೋದರೆ ಇವಾಗ ಎಷ್ಟೋ ನೂರಕ್ಕೆ ಸಾವಿರ ಪಟ್ಟು ಒಳ್ಳೆಯ ರೀತಿಯಾಗಿ ನಿಮಗೆ ಬೆಳವಣಿಗೆ ಆಗ್ತಾ ಇದೆ. ಯಾಕಂದರೆ ಬಹಳ ನಾವು ಯೋಚನೆ ಮಾಡ್ತಾ ಬರಬೇಕು, ಬಹಳ ಚಿಂತೆ, ಬಹಳ ಟೆನ್ಷನ್ ಹೀಗೆಲ್ಲ ಇದ್ದರೆ ಎಷ್ಟೋ ಒಂದು ರೀತಿಯಾದಂಥ ಕಷ್ಟ, ತೊಂದರೆ, ತಾಪತ್ರಯಗಳನ್ನೆಲ್ಲ ಗುರು ಭಗವಂತ ನಿಮಗೆ ಬಗೆಹರಿಸಿದ್ದಾನೆ. ಈಗೂ ಕೂಡ ಒಂದು ಹಂತಕ್ಕೆ ಬಗೆಹರಿಸುತ್ತಾ ಇದ್ದಾನೆ ನೋಡಿ. ಇವಾಗ ನಿಮಗೆ ಶನಿ ಬಲ ಇಲ್ಲದೇ ಇದ್ದರೂ ಕೂಡ ಒಂದು ಹಂತ ಗುರುವಿನ ಬಲ, ಗುರು ನಿಮಗೆ ಅಷ್ಟು ಗಟ್ಟಿಯಾಗಿ ನಿಂತಿದ್ದಾನೆ. ಹಾಗಾಗಿ ನೀವು ಹಿಂದೆ ಮಾಡಿದಂತಹ ಜಪ ತಪ ಅನುಷ್ಠಾನಕ್ಕೆ ಒಳ್ಳೆ ಕೆಲಸಗಳು, ಒಳ್ಳೆ ರೀತಿಯಾದಂಥ ಮನಸ್ಸಿನ ಪ್ರಯತ್ನಗಳು ಇವೆಲ್ಲವೂ ಕೂಡ ನಿಮಗೆ ಒಳ್ಳೆಯ ರೀತಿಯಾಗಿ ನಿಮಗೆ ಕೈ ಹಿಡಿತಾ ಇದೆ. ಅದನ್ನು ನಾವು ಗಮನಿಸಿಕೊಳ್ಳಬೇಕು. ಹಾಗೆ ಒಳ್ಳೆಯ ರೀತಿಯಾದಂಥ ಮನಸ್ಥಿತಿಗಳು, ಒಳ್ಳೆಯ ರೀತಿಯಾದಂಥ ಮನಸ್ಸಿನ ಪ್ರಯತ್ನಗಳನ್ನು ನಾವು ಮಾಡ್ತಾ ಹೋಗಬೇಕು. ಅದು ಬಹಳ ಒಳ್ಳೆಯದು. ಹಾಗೆ ಶನಿಯಿಂದ ಧೈರ್ಯವನ್ನು ನೀವು ಚಿಂತ ಚಿಂತನೆ ಮಾಡಬಹುದು. ಧೈರ್ಯವನ್ನು ಒಳ್ಳೆಯ ರೀತಿಯಾಗಿ ಫಲಗಳನ್ನು ಕೊಡ್ತವೆ. ಹಾಗಾಗಿ ಅದೇನು ವರಿ ಮಾಡುವಂಥದ್ದು ಬೇಡ. ಇನ್ನು ಗುರುವಿನಿಂದ ಸಪ್ತಮದಲ್ಲಿ ಇರುವಂಥ ಗುರುವಿಂದ ಧಾರ್ಮಿಕ ವ್ಯಕ್ತಿಗಳಿಗೆ ಹೆಚ್ಚಿನಾದಂಥ ಅಭಿವೃದ್ಧಿ ಮತ್ತು ಪಾಠ ಪ್ರವಚನ ಮಾಡ್ತಾ ಇರುವಂಥ ವ್ಯಕ್ತಿಗಳಿಗೂ ಕೂಡ ಹೆಚ್ಚಿನಾದಂಥ ಅನುಕೂಲ. ಹಾಗೆ ಧರ್ಮದ ಪ್ರವೃತ್ತಿ ಜಾಸ್ತಿ ಬೆಳೆಸ್ತಾನೆ ಗುರು. ಯಾವಾಗಲೂ ಕೂಡ ಉಚ್ಚವಾದಂಥ ಸ್ಥಾನಕ್ಕೆ ಹೋದಾಗ ಧರ್ಮ ಪ್ರವೃತ್ತಿ, ಧರ್ಮದ ಕೆಲಸ ಮಾಡುವಂಥದ್ದು, ಒಳ್ಳೆ ಕೆಲಸ ಮಾಡುವಂಥದ್ದು, ಸಜ್ಜನರಿಗೆ ಹೆಚ್ಚಿನದಾದಂತಹ ಅಭಿವೃದ್ಧಿ ಆಗುವಂಥದ್ದು. ಹೀಗೆ ಒಳ್ಳೊಳ್ಳೆ ಚಿಂತನೆಗಳನ್ನು, ಒಳ್ಳೊಳ್ಳೆ ಕೆಲಸಗಳನ್ನು ಗುರು ಅನುಗ್ರಹಿಸುತ್ತಾನೆ. ಯಾಕಂದರೆ ಗುರುವಿನ ಆಶೀರ್ವಾದ ಬಹಳ ಮುಖ್ಯವಾದಂಥದ್ದು, ಗುರುವಿನ ಅನುಗ್ರಹ ಬಹಳ ಮುಖ್ಯವಾದಂಥದ್ದು. ಹಾಗಾಗಿ ಒಳ್ಳೊಳ್ಳೆ ಕೆಲಸಗಳ ಬಗ್ಗೆ ನಿಮ್ಮನ್ನು ಅನುಕೂಲ ಅನುಕೂಲ ಆಗೋ ಹಾಗೆ ಮಾಡ್ತಾನೆ. ಎಲ್ಲ ಇದೆ ನೋಡಿ ಈ ಜೀವನದಲ್ಲಿ. ಕೆಲವೊಂದು ಕಡೆಗೆ ನಾವು ಯಾವುದೋ ಒಂದು ಕ್ಷೇತ್ರಕ್ಕೆ ಹೋಗಿ ನಮ್ಮ ಕೈಯಲ್ಲಿ ಆದಂಥ ಸಹಾಯ ಸಹಕಾರ ಮಾಡುವಂಥದ್ದು ಅಥವಾ ವೃಕ್ಷಗಳನ್ನು ನೀಡುವಂಥದ್ದು ಅಥವಾ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ಕೈಯಲ್ಲಿ ಆದಂಥ ಸಹಾಯವನ್ನು ಮಾಡುವಂಥದ್ದು, ಮತ್ತು ಒಳ್ಳೆ ಸೇವೆ, ಹಾಗೆ ತಿಂಗಳಲ್ಲಿ ಒಳ್ಳೆ ಒಳ್ಳೆಯ ಸೇವೆ, ಹಾಗೆ ನಿಮ್ಮ ಸೇವೆಯನ್ನು ಭಗವಂತ ಒಳ್ಳೆ ಸೇವೆಗಳನ್ನು ಸ್ವೀಕಾರ ಮಾಡ್ತಾನೆ. ಆ ವಿಷಯದಲ್ಲಿ ನೀವು ಬಹಳ ನಂಬಿಕೆ ಭಕ್ತಿ ಇಟ್ಕೊಂಡು ಪ್ರಯತ್ನ ಮಾಡ್ತಾಯಿರಿ. ಅದನ್ನು ಯಾವುದೇ ಕಾರಣಕ್ಕೂ ಕೈ ಬಿಡಬೇಡಿ. ಯಾಕಂದರೆ ಎಷ್ಟೋ ಸಲ ಯದ್ಭಾವಂ ತದ್ಭವತಿ ಎಂಬುದಾಗಿ ಹೇಳಿದ್ದಾರೆ. ಎಷ್ಟೋ ಸಲ ನಮ್ಮ ಭಕ್ತಿ ಭಾವನೆಗೆ ತಕ್ಕಂತೆ ಭಗವಂತನೂ ಕೂಡ ಒಲಿತಾನೆ. ಭಕ್ತರ ಇಚ್ಛೆ ದೇವ ಅಂತ ಹೇಳ್ತಾರೆ. ಹಾಗಾಗಿ ಭಕ್ತಿಯಿಂದ ಹಿಂದೆ ಮಾಡಿದಂತಹ ನೀವು ಅನುಷ್ಠಾನಗಳು, ಪೂಜೆ ಪುರಸ್ಕಾರಗಳು ಎಲ್ಲವೂ ಕೂಡ ನಿಮಗೆ ಒಂದು ಒಳ್ಳೆಯ ರೀತಿಯಾಗಿ ಈ ತಿಂಗಳಲ್ಲಿ ಫಲಗಳನ್ನು ಕೊಡುತ್ತದೆ. ಹಾಗಾಗಿ ಗೃಹಿಣಿಯರಿಗೆ ಬಹಳ ಶುಭ.
ಈ ತಿಂಗಳಲ್ಲಿ ಗೃಹಿಣಿಯರಿಗೆ ಏನೋ ಕೆಲಸ ಕಾರ್ಯಗಳಾಗುವಂಥದ್ದು, ಇದಕ್ಕಿದ್ದ ಹಾಗೆ ಸ್ವಲ್ಪ ಲಾಭದ ಕಡೆಗೆ ಹೋಗುವಂಥದ್ದು, ಮನೆಯಲ್ಲಿ ಏನೋ ಚಿಂತೆ ಮಾಡಿ ಮನೆಯಲ್ಲಿ ಏನೋ ಸಣ್ಣ ಸಣ್ಣ ನೀವೇ ಬಿಸ್ನೆಸ್ಸನ್ನು ಶುರು ಮಾಡುವಂಥದ್ದು. ಎಷ್ಟೋ ಸಲ ನಾವು ಯೋಚನೆ ಮಾಡ್ತಾ ಇರ್ತೇವೆ. ಸಣ್ಣ ಸಣ್ಣ ಬಿಸ್ನೆಸ್, ಸಣ್ಣ ಕೆಲಸ ಅಂತಂದರೆ ದಿವಸಕ್ಕೆ ನೂರೇ ರೂಪಾಯಿ ಲಾಭ ಅಂತಂದರೆ ತಿಂಗಳಕ್ಕೆ ಮೂರು ಸು ಮೂರು ಸಾವಿರ ರೂಪಾಯಿ ಆಗಿಬಿಡುತ್ತೆ. ಹಾಗಾಗಿ ನಾವು ಹಣಕಾಸು ಚಿಕ್ಕದು ದೊಡ್ಡದು ಹೇಳುವಂಥದ್ದಿಲ್ಲ. ಗೃಹಿಣಿಯರು ಬಹಳ ಒಳ್ಳೆಯ ಸದಾವಕಾಶಕ್ಕೆ ಕೆಲಸ ಕಾರ್ಯದಲ್ಲಿ ತೊಡಗಿಕೊಳ್ಳಬೇಕು. ಯಾವುದೇ ಒಂದು ಕೆಲಸ, ಆ ಕೆಲಸ ಈ ಕೆಲಸ ಅಂತ ಹೇಳುವಂಥದ್ದಲ್ಲ. ಯಾವುದೋ ಒಂದು ಕೆಲಸದಲ್ಲಿ ತೊಡ್ಕೊಂಡಾಗ ಮಾತ್ರ ಅನುಕೂಲತೆಗಳಾಗುತ್ತೆ. ಇಲ್ಲ ಅಂತಂದರೆ ನಮಗೆ ಅಭಿವೃದ್ಧಿ ಆಗುವುದಿಲ್ಲ, ಚಿಂತೆಗಳು ಜಾಸ್ತಿ ಆಗ್ತಾ ಬರುತ್ತೆ. ಹಾಗಂತ ಚಿಂತೆಗಳನ್ನು, ಟೆನ್ಷನ್ ಎಲ್ಲ ಪರಿಹಾರ ಮಾಡಲಿಕ್ಕೆ ಗುರು ಒಬ್ಬನು ಬಹಳ ಬಲಿಷ್ಠನಾಗಿ ಬಂದು ನಿಂತುಕೊಂಡಿದ್ದಾನೆ. ಇನ್ನು ತಂದೆ ತಾಯಿಯವರ ಬಹಳ ಮುಖ್ಯವಾದಂಥ ಆಶೀರ್ವಾದವೂ ಕೂಡ ಈ ತಿಂಗಳಲ್ಲಿ ಸಿಗಬಹುದು. ಶತ್ರು ದೋಷ ನಿವೃತ್ತಿಯಾಗುವಂಥದ್ದು. ನಿಮ್ಮ ಮೇಲಧಿಕಾರಿಗಳ ಶತ್ರುಗಳು ಯಾರಿದ್ದಾರೆ ಅವರೆಲ್ಲ ನಿವೃತ್ತಿಯಾಗಿ ಕಷ್ಟ ತೊಂದರೆಗಳಿಂದ ಪರಿಹಾರ ಆಗುವಂಥ ಸಾಧ್ಯತೆಗಳಾಗ್ತಾ ಇದೆ. ಅವರಿಗೆ ಮಾಡಬೇಡಿ ನೀವು. ಅನಂತರದಲ್ಲಿ ಬಹಳ ಮುಖ್ಯವಾಗಿ ಬುಧನಿಂದ ಚಿಂತನೆ ಮಾಡುವಂಥದ್ದು. ಏನೋ ಸ್ಕೂಲ್ ಕಟ್ಟಿಸಬೇಕು, ಕಾಲೇಜ್ ಕಟ್ಟಿಸಬೇಕು, ದೊಡ್ಡದಾಗಿ ಮಾಡಬೇಕು, ಏನೋ ಒಂದು ವಿದ್ಯಾಸಂಸ್ಥೆಯನ್ನು ಶುರು ಮಾಡಬೇಕು ಅಂತಂದರೆ ಅಂಥದ್ದೆಲ್ಲ ಸಪೋರ್ಟ್ ಸಿಗುತ್ತೆ. ಯಾವುದೇ ಒಂದು ಭೂಮಿ ಖರೀದಿ ಮಾಡಬೇಕು ಈ ಸಮಯದಲ್ಲಿ ಒಳ್ಳೆ ಅಂದರೆ ಈ ಒಂದು ಏನೋ ಒಂದು ಧಾರ್ಮಿಕ ಸಂಸ್ಥೆ ಮಾಡಬೇಕು, ದೇವರ ಕೆಲಸ ಮಾಡಬೇಕು, ಈ ಥರ ಮನಸ್ಸಿನಲ್ಲಿ ಒಳ್ಳೆ ಕೆಲಸ ಯಾವ ಯಾವ ಇದೆ ಅದಕ್ಕೆಲ್ಲ ಭಗವಂತನು ಹಿಂದೆ ನಿಂತು ಅನುಗ್ರಹಿಸುತ್ತಾನೆ. ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕು ಅಂದರೆ ಮುಂದೆ ಬರದೇ ಇದ್ದರೂ ಭಗವಂತ ಹಿಂದೆ ಇದ್ದಾದರೂ ನಮಗೆ ಕೈ ಹಿಡಿತಾನೆ, ಹೀಗೆ ಇದ್ದಾದರೂ ನಮಗೆ ಅನುಗ್ರಹಿಸುತ್ತಾನೆ. ಭಗವಂತ ಬಿಡುವುದಿಲ್ಲ. ಎಲ್ಲೋ ಒಂದು ಕಡೆಗೆ ಲಾಭ ಮಾಡಿಕೊಳ್ಳುವಂಥದ್ದು ಅವನು ಕೈ ಹಿಡಿತಾನೆ. ಏನಂತಂದರೆ ಮನುಷ್ಯ ಬಹಳ ಚಿಂತೆ ಮಾಡ್ತಾ ಟೆನ್ಷನ್ ಮಾಡ್ತಾ ಇರ್ತಾನೆ. ಆದರೆ ಭಗವಂತ ನಾನು ಇದೀನಪ್ಪ ನಿನ್ನ ಹಿಂದೆ ಅಂತ ಹೇಳಿ ಭಗವಂತ ನಮ್ಮನ್ನು ನೋಡ್ತಾ ಅನುಗ್ರಹಿಸುತ್ತಾ ಇರ್ತಾನೆ. ಭಾಗ್ಯ ವೃದ್ಧಿಯಾಗುತ್ತೆ. ಭಾಗ್ಯದ ಸಂಬಂಧವಾದಂಥ ರೀತಿ ಎಲ್ಲ ಗುರುವಿನ ಅನುಗ್ರಹದಿಂದ ಲಾಭಾಂಶಗಳು ಹೆಚ್ಚಿನದಾಗಿ ಹೋಗ್ತಾ ಆಗ್ತಾ ಹೋಗುತ್ತೆ. ಹಾಗಾಗಿ ಹಣಕಾಸಿನ ಈ ತಿಂಗಳಲ್ಲಿ ಅಷ್ಟೊಂದು ಚಿಂತೆ ಮಾಡಿಕೊಳ್ಳುವಂಥದ್ದು ಬೇಡ, ಲಾಭವೂ ಕೂಡ ಬರ್ತಾ ಹೋಗುತ್ತೆ. ಒಂದು ಐದು ಜಾಗೃತ ವಹಿಸಿಕೊಳ್ಳಬೇಕು. ಒಂದನೇದಾಗಿ ನೀರಿನಿಂದ ಸಣ್ಣ ಪುಟ್ಟ ಸಮಸ್ಯೆಗಳು ಬರುವಂಥ ಸಾಧ್ಯತೆ. ಎರಡನೇದಾಗಿ ಥೈರಾಯ್ಡ್ ಸಮಸ್ಯೆ, ನೆಗಡಿ, ಕೋಲ್ಡ್ ಇಂಥದ್ದು ಆಗ್ತಾ ಇರುತ್ತೆ. ಮತ್ತು ಮೂರನೇದಾಗಿ ದಿಢೀರ್ ಯಾವುದೋ ತೀರ್ಮಾನ ಈ ತಿಂಗಳಲ್ಲಿ ತೆಗೆದುಕೊಳ್ಳಲು ಹೋಗಬೇಡಿ. ಮತ್ತು ಇದರಿಂದ ತೀರ್ಮಾನಗಳು ತೊಗೊಂಡು ಆ ತೊಂದರೆ ಆಗ್ಬೋದು. ಬಿಸ್ನೆಸ್ ನೀವು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಕೂತಿರ್ತೀರಿ, ಅದಕ್ಕೆ ಕಾರ್ಯವನ್ನು ಮುಖ ಅಂದರೆ ಆವಾಗ ಶುಭ ಲಾಭಗಳು ಗೊತ್ತಾಗುತ್ತೆ, ಇಲ್ಲ ಅಂದರೆ ಏನೂ ಗೊತ್ತಾಗೋದಿಲ್ಲ. ಐದನೇದು ಬಹಳ ಮುಖ್ಯವಾಗಿ ನೀವು ಏನು ಮಾಡಬೇಕು ಹೇಳುವಂಥದ್ದು, ಒಂದು ಇಟ್ಕೊಂಡು ಪ್ಲ್ಯಾನ್ ಇಟ್ಕೊಂಡು ಮುಂದಕ್ಕೆ ಎಷ್ಟೋ ಸಲ ಮಾಡಿದರೆ ಆಯಿತು ಅಂತ ಅನಿಸುತ್ತೆ. ಆದರೆ ನಾಳೆ ನಾಳೆ ಹೇಳಿದಂಥ ಜೀವನ ಮುಂದೆ ಹೋಗ್ತಾ ಬರುತ್ತೆ. ಈ ಕ್ಷಣಕ್ಕೆ ಮಾಡಬೇಕು, ಈ ಕ್ಷಣದಲ್ಲಿ ಅದನ್ನು ಮುಗಿಸ್ಬಿಡಬೇಕು.
ಅನ್ನುವಂಥದ್ದು ದೃಢವಾದ ನಿರ್ಧಾರ ಇಟ್ಕೊಳ್ಳುವಂಥ ಪ್ರಯತ್ನ ಮಾಡಿ. ಮತ್ತು ಇದೇ ನೋಡಿ, ಈ ತಿಂಗಳಲ್ಲಿ ಹದಿನಾಲ್ಕನೇ ತಾರೀಕು ಬಹಳ ಚೆನ್ನಾಗಿದೆ ಅಂತ ಹೇಳ್ತೇನೆ. ಹಾಗೆ ಏಳನೇ ತಾರೀಕು ಕೂಡ ಚೆನ್ನಾಗಿದೆ. ಎಲ್ಲರ ಪೂಜೆ ಪುನಸ್ಕಾರ ದೇವತಾರಾಧನೆ ಮಾಡಿಕೊಳ್ಳಿ. ಇನ್ನು ನಕ್ಷತ್ರ ಪರಿಹಾರ ಉತ್ತರ ಆಷಾಢ ನಕ್ಷತ್ರ ಎಷ್ಟು ಸಾಧ್ಯ ಆಗುತ್ತೆ ನೋಡಿ. ಹುಣ್ಣಿಮೆ ದಿವಸ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿ. ಐದನೇ ತಾರೀಕಿಗೆ ಎಷ್ಟಾಗುತ್ತೋ ಅಷ್ಟು ಸತ್ಯನಾರಾಯಣ ಸ್ವಾಮಿ ಸಾರ್ವಜನಿಕವಾದಂತೆ ಪೂಜೆ ಮಾಡ್ತಾ ಇರ್ತಾರೆ. ಪ್ರತ್ಯೇಕ ಮಾಡಲಿಕ್ಕೆ ಸಾಧ್ಯವಾಗಿಲ್ಲ ಅಂದರೆ ಸತ್ಯನಾರಾಯಣ ಸ್ವಾಮಿ ಪೂಜೆ. ಇನ್ನು ಶ್ರವಣ ನಕ್ಷತ್ರ ಸಾಧ್ಯವಾದರೆ ನಿಮ್ಮ ಹತ್ತಿರ ಮನೆ ಹತ್ತಿರದಲ್ಲಿ ಎಲ್ಲರೂ ವಿಷ್ಣುವಿನ ದೇವಸ್ಥಾನ ಇದ್ದರೆ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡಿ. ಈ ಸಕಲ ಭಾಗ್ಯಗಳು ಕೂಡ ವೆಂಕಟರಮಣ ನೀಡುತ್ತಾನೆ. ಧನಿಷ್ಠ ನಕ್ಷತ್ರ ಎರಡನೇ ಪಾದದವರು ರುದ್ರನನ್ನು ಶಿವನನ್ನು ಪ್ರಾರ್ಥನೆ ಮಾಡಿ, ರುದ್ರ ಮಂತ್ರಗಳನ್ನು ಶ್ರವಣ ಮಾಡಿ. ಈ ಶಿವನ ನಾಮಸ್ಮರಣೆಯಿಂದ ಎಲ್ಲರಿಗೂ ಕೂಡ ಮಂಗಳ ಮಂಗಳವಾಗಲಿ. ಈ ತಿಂಗಳು ಹೆಚ್ಚಿನಾದಂಥ ಅಭಿವೃದ್ಧಿ ಭಗವಂತನು ಅನುಗ್ರಹಿಸಲಿ ಅಂತ ಹೇಳ್ತಾ ಗುರುನಾಮ ಸ್ಮರಣೆ ಮಾಡುತ್ತಾ ಈ ವಿಡಿಯೋನ ಇಲ್ಲೇ ಮುಗಿಸೋಣ ಅಂತ ಹೇಳ್ತಾ ಇದ್ದೀನಿ. ನೋಡಿದ್ರಲ್ಲ, ಈ ನವೆಂಬರ್ ತಿಂಗಳಲ್ಲಿ ಗುರುಬಲ ಇರೋದ್ರಿಂದ ಯಾವೆಲ್ಲ ಶುಭ ಫಲಗಳು ನೀಡಿದ್ದಾರೆ ಗುರು ಅಂತ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮಕರ ರಾಶಿಯವರಿಗೆ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.